ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಮನಸ್ಸಿನಲ್ಲಿರುವಂತಹ ನಿಮ್ಮ ವ್ಯಕ್ತಿ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಲವರ್ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು, ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಅಂದ್ಕೊಳ್ತಾ ಇದ್ದಾರೆ, ಏನು ಆಲೋಚನೆ ಮಾಡ್ತಾ ಇದ್ದಾರೆ, ಈ ಪ್ರೀತಿ ಬಗ್ಗೆ ಇರ್ಬೋದು, ರಿಲೇಷನ್ಶಿಪ್ ಬಗ್ಗೆ ಇರ್ಬೋದು, ಮುಂದಿನ ದಿನದಲ್ಲಿ ಏನು ಒಂದು ಚೇಂಜಸ್ ಬರಬೇಕು ಅದರ ಬಗ್ಗೆ ಇರ್ಬೋದು, ಅವರ ಮನಸ್ಸಿನಲ್ಲಿ ಏನಾಗ್ತಾ ಉಂಟು. ಸೊ ನಿಮ್ಮ ಜೊತೆ ಇರ್ಬೋದು, ಇಲ್ಲದೇ ಇರ್ಬೋದು, ಅಥವಾ ಬ್ರೇಕಪ್ ಇರ್ಬೋದು, ಸಪ್ರೇಷನಲ್ಲಿ ಇರ್ಬೋದು. ನೋಡುವ ಅವರು ಏನು ಡಿಸಿಷನ್ ತಗೊಳ್ತಾರೆ ಅವರ ಮನಸ್ಸು. ಅಂದರೆ ಇವಾಗ ಕೆಲವು ರಿಲೇಷನ್ಶಿಪ್ಪಲ್ಲಿ ಇದ್ರೂ ಮುಂಚಿನ ಥರ ನಿಮ್ಮನ್ನು ಕೇರ್ ಮಾಡದೇ ಇರ್ಬೋದು, ನಿಮ್ಮ ಬಗ್ಗೆ ಕಾಳಜಿ ವಹಿಸದೇ ಇರ್ಬೋದು, ಪ್ರೀತಿ ಮಾಡದೇ ಇರ್ಬೋದು, ಒಂದು ಒಳ್ಳೆಯ ಮಾತನ್ನ ಅಂದರೆ ಒಂದು ಊಟ ಆಯಿತಾ ಅಂತ ಫೋನ್ ಮಾಡಿ ಕೇಳದೇ ಇರ್ಬೋದು, ನೀವಾಗೆ ಕೇಳಿದ್ರೂ ಕರೆಕ್ಟಾಗಿ ಒಂದು ರೆಸ್ಪಾನ್ಸ್ ಬರದೇ ಇರ್ಬೋದು. ನೋಡುವ ಈ ಸಿಚುವೇಶನ್ ಯಾಕೆ ಈ ಥರ ಆಗ್ತಾ ಉಂಟು, ಏನಾದರೂ ನಾವು ಚೇಂಜಸ್ಸನ್ನು ನೋಡುವ, ಏನಾದರೂ ಬದಲಾವಣೆ ಉಂಟಾ, ಅವರ ಮನಸ್ಸಿನಲ್ಲಿ ಏನಾಗ್ತಾ ಉಂಟು, ಏನು ಆಲೋಚನೆ ನೋಡುವ. ಪ್ರಾರ್ಥನೆ ಮಾಡಿ ನಿಮ್ಮ ಇಷ್ಟ ದೇವ ದೇವರನ್ನು ಗುರುಗಳನ್ನು ನೆನೆಸ್ಬಿಟ್ಟು. ಹಾಗೆಯೇ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಆ ವ್ಯಕ್ತಿಯ ಹೆಸರನ್ನು ಮೂರು ಸಲ ಹೇಳ್ಕೊಳ್ಳಿ. ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡ್ಕೊಳ್ಳಿ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬಾ ಖುಷಿಯಾಗುತ್ತೆ. ಹಾಗೆಯೇ ನಿಮ್ಮ ಒಂದು ಸಪೋರ್ಟ್ ಇರ್ಬೋದು, ಬೆಂಬಲ ಇರ್ಬೋದು, ನನಗೆ ದೊರೆತಂತಾಗುತ್ತೆ. ಪ್ರಾರ್ಥನೆ ಮಾಡಿ ಅವರ ಹೆಸರನ್ನು ಮೂರು ಸಲ ಹೇಳಿಬಿಟ್ಟು ಇಲ್ಲಿ ನಿಮ್ಮ ವ್ಯಕ್ತಿಗೆ ನೋವಾಗಿದೆ, ಅವರ ಒಂದು ರೀತಿಯಲ್ಲಿ ತಪ್ಪು ಮಾಡಿದ್ದಾರೆ ನಿಮ್ಮ ವಿಷಯದಲ್ಲಿ, ತುಂಬ ಆಗಿ ನನ್ನನ್ನು ನನಗೆ ಒಂದು ಕ್ಷಮೆ ಕೊಡಿ, ಸಾರಿ ಅಂತ ಕೇಳ್ಕೊಳ್ತಾ ಇದ್ದಾರೆ ನಿಮ್ಮ ಜೊತೆ. ಕೆಲವೊಂದು ಘಟನೆಗಳು ಸಮಯ ಸಂದರ್ಭ ಹೇಗಿರುತ್ತೆ ಅಂದರೆ ಕೆಲವೊಂದು ಮಾತುಗಳು ತುಂಬ ನೋವುಂಟು ಮಾಡುತ್ತೆ. ನಿಮ್ಮ ವ್ಯಕ್ತಿ ನಿಮಗೆ ತುಂಬ ನೋವುಂಟು ಮಾಡಿದ್ದಾರೆ. ಕೆಲವೊಂದು ಸಲ ಕೆಲವೊಂದು ವಿಷಯಗಳು ನೋಡಿ, ಒಬ್ಬ ವ್ಯಕ್ತಿಗೆ ಎರಡು ಏಟು ಹೊಡಿದ್ರೆ ಅದು ಮರ್ತೋಗುತ್ತೆ. ಬಟ್ ಕೆಲವು ವ್ಯಕ್ತಿಗಳು ನಾವು ಅತಿಯಾಗಿ ಯಾರನ್ನು ಪ್ರೀತಿ ಮಾಡ್ತೇವೆ ನೋಡಿ, ಅವರು ಏನಾದರೂ ನಮಗೆ ಅಪ್ಪಿತಪ್ಪಿ ಏನಾದರೂ ಹೇಳಿದರೆ ಮನಸ್ಸಿಗೆ ನೋವಾದರೆ ಅದು ಹೋಗಲ್ಲ. ಸೊ ಆ ಥರ ನಿಮಗೆ ಅವರು ನೋವು ಕೊಟ್ಟಿದ್ದಾರೆ, ಅದರ ಬಗ್ಗೆ ಈಗಲೂ ಅವರು ಕೊರಗ್ತಾ ಇದ್ದಾರೆ. ನಿಮ್ಮ ವ್ಯಕ್ತಿಗೆ ಅಂದರೆ ಈ ಪ್ರೀತಿ ಪ್ರೇಮ ಅನ್ನೋದ್ರ ಬಗ್ಗೆ ಅಷ್ಟಾಗಿ ಅವರಿಗೆ ಇಂಟ್ರೆಸ್ಟ್ ಇದ್ದ ಥರ ಇಲ್ಲ. ಆದ್ರೂ ನಿಮ್ಮನ್ನು ಯಾಕೆ ಪ್ರೀತಿ ಮಾಡಿದ್ರು ಅಂತ ಅವ್ರಿಗೆ ಇವತ್ತಿಗೂ ಗೊತ್ತಾಗ್ತಾ ಇಲ್ಲ, ಕ್ಲಾರಿಟಿ ಇಲ್ಲ ಆ ವ್ಯಕ್ತಿಗೆ. ಕೆಲವೊಂದು ಸಲ ಅವರಿಗೆ ಅವರ ಲೈಫಲ್ಲಿ ಅವರ ಜೀವನದ ಬಗ್ಗೆ, ಅವರ ಮನೆಯವರ ಬಗ್ಗೆ ತಗೊಂಡಂತಹ ರೆಸ್ಪಾನ್ಸಿಬಿಲಿಟಿ ಇರ್ಬೋದು, ಕೇರ್ ಇರ್ಬೋದು, ನಿಮ್ಮ ಬಗ್ಗೆ ಅವರು ಅಷ್ಟಾಗಿ ಆಲೋಚನೆ ಮಾಡಿಲ್ಲ. ಮಾಡಿದ್ರು, ಬಟ್ ಅದು ಅಷ್ಟು ತುಂಬ ಡೀಪಾಗಿ ಅವರು ಆಲೋಚನೆ ಮಾಡಿಲ್ಲ. ಇದ್ದಾರಲ್ಲ ಇರಲಿ ಬಿಡಿ ಆ ಥರ ಇತ್ತು.
ಆದರೆ ನಿಮ್ಮಷ್ಟು ಅವರನ್ನು ಪ್ರೀತಿ ಮಾಡುವವರು, ನಿಮ್ಮಷ್ಟು ಕಾಳಜಿ ಮಾಡುವವರು, ಕೇರ್ ಮಾಡುವವರು ಯಾರು ಕೂಡ ಇಲ್ಲ. ಅದು ಅವರ ಮನೆಯಲ್ಲಿ ಕೂಡ ಇಲ್ಲ ಅವರಿಗೆ. ಇದು ಜನರಲ್ ಆಗಿರುತ್ತೆ, ನಿಮಗೆ ಯಾವ್ದು ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ಅಂದರೆ ನಿಮಗೆ ಗೊತ್ತಾಗುತ್ತೆ ನಾನು ಹೇಳುವಾಗ ಅವರ ವ್ಯಕ್ತಿಯ ಬಿಹೇವಿಯರ್ ಹೇಗಿರುತ್ತೆ, ಅವರು ಹೇಳಿದ್ದು ಅಂದರೆ ಮಾತುಗಳೆಲ್ಲ ನಿಮಗೆ ಗೊತ್ತಿರುತ್ತಲ್ಲ, ಅದರ ಮೇಲೆ ಕನ್ಸಿಡರ್ ಮಾಡಿ. ಮತ್ತು ಕೆಲವರಿಗೆ ಇದು ಹೊಸ ಪ್ರೀತಿ ಇರ್ಬೋದು, ತುಂಬ ಪ್ರೀತಿಯನ್ನು ಡೀಪಾಗಿ ಹಚ್ಕೊಂಡಿದ್ದೀರಾ ನೀವು. ಇವಾಗ ಅಂದ್ಕೊಳ್ತಾ ಇದ್ದೀರಿ ಪ್ರೀತಿ ಬೇಕಿತ್ತ, ಇಷ್ಟೊಂದು ನೋವಿರುತ್ತಾ, ಸೊ ಎಷ್ಟು ಖುಷಿಯಾಗಿದ್ವಿ ನಾವು ಅಂತ. ಇಲ್ಲಿ ಅವರು ನಿಮ್ಮನ್ನು ಮೀಟ್ ಆಗಬೇಕು, ಇಲ್ಲಿ ಕೆಲವರು ಮೀಟ್ ಆಗಿಲ್ಲ, ಸೊ ಬ್ಲಾಕ್ ಎನರ್ಜೀಸ್ ಉಂಟು, ಸಪರೇಷನಲ್ಲಿದ್ದೀರಾ. ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋದು ಆ ವ್ಯಕ್ತಿ ಇನ್ನೂ ಕೂಡ ಬೇಕಾದಷ್ಟುಂಟು. ನಿಮ್ಮ ಲೆವೆಲಿಗೆ ಬಂದುಬಿಟ್ಟು ಆ ವ್ಯಕ್ತಿ ಆಲೋಚನೆ ಮಾಡಲಿಲ್ಲ. ಫೀಲಿಂಗ್ಸ್ ಉಂಟು, ಭಾವನೆಗಳುಂಟು, ಆದರೆ ಆ ವ್ಯಕ್ತಿ ಒಮ್ಮೆಲೆ ರ್ಯಾಶ್ ಆಗಿ ನಿಮ್ಮ ಬಗ್ಗೆ ಮಾತನಾಡ್ತಾರೆ ಅಥವಾ ನಿಮಗೆ ನೋವಾಗೋ ಥರ ಮಾತನಾಡ್ತಾರೆ. ಮನಸ್ಸಿನಿಂದ ಆಲೋಚನೆ ಮಾಡಲ್ಲ ಆ ವ್ಯಕ್ತಿ. ನಿಮ್ಮ ಪ್ರೀತಿ, ನಿಮ್ಮ ಕಾಳಜಿ ಅದು ಯಾವುದು ಅವರಿಗೆ ಕಾಣಿಸಲ್ಲ. ಕಾಣಿಸಿದ್ರು ಆ ವ್ಯಕ್ತಿಗೆ ಸೊ ಅದು ಒಂದು ಸೆಕೆಂಡ್ ಮಾತ್ರ, ಮತ್ತೆ ಆ್ಯಸ್ ಯೂಶ್ವಲಿ ಹೇಗೆ ಇರ್ತಾರೆ ಹಾಗಿರ್ತಾರೆ, ಅಂದರೆ ಯಾವಾಗಲೂ ಹೇಗಿರ್ತಾರೆ ಹಾಗೆಯೇ. ಮತ್ತು ಆಲೋಚನೆ ಮಾಡ್ತಾರೆ, ಅದು ಡೀಪ್ ಆಗಿರಲ್ಲ. ಇಲ್ಲಿ ಒಂದು ರೀಕನೆಕ್ಟ್ ಅವರಿಗೂ ಸಾಕಾಗಿದೆ ಇವಾಗ ಗೊತ್ತಾಗ್ತಾ ಉಂಟು. ಸೊ ಲೈಫಲ್ಲಿ ನಾನು ಅತಿಯಾಗಿ ಪ್ರೀತಿ ಮಾಡುವಂತಹ ವ್ಯಕ್ತಿಯಿಂದ ದೂರ ಹೋಗ್ಬಿಟ್ನಾ ಅಥವಾ ಅವರನ್ನು ಅವಾಯ್ಡ್ ಮಾಡಿಬಿಟ್ನಾ. ಸೊ ಇಲ್ಲಿ ಒಂದು ನೀವೇ ಇವಾಗ ಅಷ್ಟು ಅವರ ಮೇಲೆ ಪ್ರೀತಿ ತೋರಿಸದೇ ಇರ್ಬೋದು, ಪ್ರೀತಿ ಉಂಟು ಮನಸ್ಸಲ್ಲಿ, ಆದರೆ ಆ ವ್ಯಕ್ತಿ ಖುಷಿಯಾಗಿರಬೇಕು ಅಂತ ನೀವೇ ಸ್ವಲ್ಪ ಅಲ್ಲಿಂದ ಅಂದರೆ ಅವರಿಗೆ ನೀವು ಕಣ್ಣೀರು ಹಾಕ್ತೀರಾ, ನೀವು ಆ ಬಗ್ಗೆ ಆಲೋಚನೆ ಮಾಡ್ತೀರಾ, ಊಟ ಮಾಡಿದ್ರಾ, ಎಲ್ಲಿ ಹೋದ್ರು ಇವರು, ಏನು ಮಾಡ್ತಾ ಇದ್ದಾರೆ, ಬಟ್ ಅದನ್ನೆಲ್ಲ ನೀವು ತೋರಿಸ್ತಾ ಇಲ್ಲ ಇವಾಗ. ಏನಕ್ಕೆ ಅಂದರೆ ನನ್ನಿಂದ ಆ ವ್ಯಕ್ತಿಗೆ ನೋವಾಗಬೇಕು ಬೇಡ, ಸೊ ಅವರು ಎಲ್ಲಿದ್ರೂ ಖುಷಿಯಾಗಿರಲಿ. ಆದ್ರೂ ನಿಮಗೆ ಅವ್ರು ಇವತ್ತಲ್ಲ ನಾಳೆ ಸರಿಯಾಗಿ ಬರ್ತಾರೆ ಅನ್ನೋ ನಂಬಿಕೆ ಉಂಟು. ಸೊ ಈ ನಂಬಿಕೆಯೇ ನಿಮಗೆ ರಿಲೇಷನ್ಶಿಪ್ಪಲ್ಲಿ ಒಂದು ಸ್ಟ್ರಾಂಗ್ ಬಾಂಡಿಂಗ್ ಅಂತ ಹೇಳಿದರೆ ತಪ್ಪಾಗಲ್ಲ. ನೀವು ಏನು ಆ ವ್ಯಕ್ತಿಗೋಸ್ಕರ ಕಾಯ್ತಾ ಇದ್ದೀರಾ, ಏನು ಆ ವ್ಯಕ್ತಿ ಚೇಂಜ್ ಆಗಿ ಬರಬೇಕು, ಮುಂಚೆ ಇದ್ದ ಥರನೇ ಈ ವ್ಯಕ್ತಿ ಬದಲಾಗಬೇಕು ಅಂತ ಕಾಯ್ತಾ ಇದ್ದೀರಾ, ಖಂಡಿತವಾಗಿ ಆ ವ್ಯಕ್ತಿ ಚೇಂಜ್ ಆಗ್ತಾರೆ. ಇಲ್ಲಿ ಸಪ್ರೇಷನಲ್ಲಿ ಇದ್ರೂ ನಾವು ಒಟ್ಟಿಗೆ ಇರುವ ಅನ್ನುವ ಮನಸ್ಥಿತಿ ಆ ವ್ಯಕ್ತಿಗೆ ಉಂಟು. ಇವಾಗ ನಿಮ್ಮ ವ್ಯಕ್ತಿಗೆ ಫೀಲಿಂಗ್ಸ್ ಶೇರ್ ಮಾಡಲಿಕ್ಕೆ ಯಾರು ಕೂಡ ಇಲ್ಲ. ನೀವಿರುವಾಗ ಎಲ್ಲನೂ ಶೇರ್ ಮಾಡ್ತಾಯಿದ್ರು ನಿಮ್ಮ ಜೊತೆ. ನೀವು ತುಂಬ ಅವರಿಗೆ ಒಂದು ರೀತಿ ಲಕ್ಕಿ ಪರ್ಸನ್ ಅಂತ ಹೇಳ್ಬೋದು. ಅವ್ರು ಹೇಳಿರ್ಬೋದು ನೀವು ಒಂದು ಲಕ್ಕಿ ಗರ್ಲ್, ಲಕ್ಕಿ ಬಾಯ್ ನನ್ನ ಲೈಫಲ್ಲಿ, ಸೊ ದೇವರ ಥರ ಬಂದಿದ್ದೀರಾ, ಆ ಥರ ಎಲ್ಲ ಹೇಳಿರ್ಬೋದು ನಿಮಗೆ, ಹೌದಾ ಅಲ್ವಾ ಹೇಳಿ? ಸ್ಟಾರ್ಟಿಂಗಲ್ಲಿದು, ಇವಾಗಲ್ಲ. ಸೊ ಮತ್ತೆ ಇದು ಏನಕ್ಕೆ ಈ ಥರ ಆಯಿತು? ಮೋಸ ಮಾಡುವ ಉದ್ದೇಶ ಏನೂ ಇಲ್ಲಿ ಕಾಣ್ತಾ ಇಲ್ಲ. ಬಟ್ ಸಮಸ್ಯೆಗಳಿರ್ಬೋದು, ಥರ್ಡ್ ಪಾರ್ಟಿ ಸಿಚುವೇಶನ್ಸಲ್ಲಿ job, business, career, family related problem, so ಇದೆಲ್ಲನೂ ಕಾಣ್ತಾ ಉಂಟು. ಹಾಗಾಗಿ ಆ ವ್ಯಕ್ತಿಗೆ ಜಾಬ್ ಸರಿಯಾಗಿದ್ರು ಎಲ್ಲ ಒಂದು ಕಡೆ ಫ್ಯಾಮಿಲಿ ಇಶ್ಯೂ ಇರ್ಬೋದು. ಜಾಬ್ ಸರಿ ಇಲ್ಲ ಅಂದರೆ ಫ್ಯಾಮಿಲಿಯಲ್ಲಿ ಏನೋ ಸಮಸ್ಯೆ ಇಲ್ಲದೇನೋ ಇರ್ಬೋದು, ಬಟ್ ಆ ವ್ಯಕ್ತಿಗೆ ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಸಮಯ ಸಂದರ್ಭಗಳು ಆ ವ್ಯಕ್ತಿಯನ್ನು ಚೇಂಜ್ ಮಾಡ್ತಾ ಇರುತ್ತೆ. ಇವಾಗ ನಿಮ್ಮ ಮೇಲೆ ತುಂಬ ಕನ್ಸರ್ನ್ ತೋರಿಸ್ತಾರೆ, ಪ್ರೀತಿ ತೋರಿಸ್ತಾರೆ, ಕೇರ್ ತೋರಿಸ್ತಾರೆ. ಬಟ್ ನಿಮ್ಮ ಮನಸ್ಸಿಗೆ ತುಂಬ ನೋವಾಗಿದೆ. ಇನ್ನೊಮ್ಮೆ ಈ ನೋವನ್ನು ಸಹಿಸ್ಕೊಳ್ಬೇಕಾ ನಾನು, ಈ ವ್ಯಕ್ತಿ ದೂರ ಹೋದರೆ ಅಂತ ನಿಮಗೆ ಇವಾಗ ಅನ್ನಿಸ್ತಾ ಉಂಟು. ಮತ್ತು ಇಲ್ಲಿ ಒಂದು ಅವರಿಗೆ ನಿಮ್ಮ ಮೇಲೆ ತುಂಬ ಪೊಸೆಸಿವ್ನೆಸ್ ಅಂತ, ಇವರು ನನಗೆ ಮಾತ್ರ ಸ್ವಂತ. ಸೊ ಬಿಟ್ಟು ಸಪ್ರೇಷನ್ನಲ್ಲಿರ್ಬೋದು, ದೂರ ಹೋಗಿರ್ಬೋದು, ಆದರೆ ನಿಮ್ಮನ್ನು ಬೇರೆ ಯಾರ ಜೊತೆನೂ ನೋಡಲಿಕ್ಕೆ ಅವರು ಇಷ್ಟಪಡಲ್ಲ. ನೀವು ತುಂಬ ಇಷ್ಟ ಆಗ್ತೀರಾ, ತುಂಬ ಫೀಲ್ ಮಾಡ್ಕೊಳ್ತಾರೆ. ಕೆಲವೊಮ್ಮೆ ಎಲ್ಲನೂ ಸರಿಯಾಗಬೇಕು ಅಂತ ಅಂದ್ಕೊಳ್ತಾರೆ, ಸದಾ ನಿಮ್ಮ ಬಗ್ಗೆ ಆಲೋಚನೆ ಮಾಡ್ತಾರೆ. ಪುನೊಮ್ಮೆ ಅಯ್ಯೋ ಇದೆಲ್ಲ ನನಗೆ ಬೇಕಾ ಅನ್ನುವ ಮನಸ್ಥಿತಿ, ಕನ್ಫ್ಯೂಷನ್ ಇರ್ಬೋದು, ಕ್ಲಾರಿಟಿ ಇಲ್ಲದೆ ಇರ್ಬೋದು ಇಲ್ಲಿ ಆ ವ್ಯಕ್ತಿಗೆ. ಬಟ್ ನೀವೇನಿದ್ದೀರಾ, ನೀವು ತುಂಬ ಆಲೋಚನೆ ಮಾಡ್ತೀರಾ, ಕಣ್ಣೀರು ಹಾಕ್ತೀರಾ, ಪ್ರೀತಿಯನ್ನು ಅತಿಯಾಗಿ ಪ್ರೀತಿಸಿದ್ದೀರಾ, ವಿಪರೀತ. ಇಲ್ಲಿ ಪ್ರೀತಿ, ವ್ಯಾಮೋಹ, ಆಕರ್ಷಣೆ ಎಲ್ಲನೂ ಉಂಟು. ಅಲ್ಟಿಮೇಟ್ ಆಗಿ ನಿಮ್ಮ ಬಗ್ಗೆ ನೀವು ಪ್ರೀತಿ ಮಾಡಿಲ್ಲ, ನಿಮ್ಮನ್ನು ನೀವು ಕೇರ್ ಮಾಡಿಲ್ಲ, ಅವರನ್ನು ಪ್ರೀತಿಸಿದ್ದೀರಾ ಅತಿಯಾಗಿ, ಅವರನ್ನು ಕೇರ್ ಮಾಡಿದ್ದೀರಾ, ಅವ್ರು ಏನು ಮಾಡ್ತಾರೆ, ಊಟ ಮಾಡಿದ್ರಾ ಇಲ್ವಾ, ಸೊ ಪ್ರತಿಯೊಂದು ಎ ಟು ಝಡ್ ಅವರ ಬಗ್ಗೆ ನೀವು ಆಲೋಚನೆ ಮಾಡ್ತಾ ಇರ್ತೀರ. ಈಗಲೂ ಇಲ್ಲಿ ಈ ಒಂದು ಫೀಲಿಂಗ್ಸ್ ಅವರನ್ನು ನಿಮ್ಮನ್ನು ಮಿಸ್ ಮಾಡ್ಕೊಳ್ಳೋ ಥರ ಮಾಡ್ತಾ ಉಂಟು. ನೀವಿಲ್ಲಿ ಏನು ಆಲೋಚನೆ ಮಾಡ್ತೀರಾ, ಏನು ಕಣ್ಣೀರು ಹಾಕ್ತೀರಾ, ಆ ವ್ಯಕ್ತಿಗೋಸ್ಕರ ಕೊರಗ್ತಾ ಇದ್ದೀರಾ, ಸೊ ಅದು ಆಟೋಮೆಟಿಕ್ಕಾಗಿ ಅಲ್ಲಿ ರಿಫ್ಲೆಕ್ಟ್ ಆಗ್ತಾ ಉಂಟು ಅವರಿಗೆ. ಏನಕ್ಕಂದರೆ so deep love, true feelings, ನಿಮ್ಮದು ಒಂದು ಟ್ರೂ ಭಾವನೆಗಳು. ಸೊ ಹಾಗಾಗಿ ಇಲ್ಲಿ ಅದು ಅವರಿಗೆ ಗೊತ್ತಾಗ್ತಾ ಉಂಟು. ಸೊ ಇವರು ಕಣ್ಣೀರು ಹಾಕ್ತಾ ಇದ್ದಾರೆ, ಇವರು ನನ್ನ ನೆನ್ಪು ಮಾಡ್ಕೊಳ್ತಾ ಇದ್ದಾರೆ ಅಂತ. ಸೊ ಇದು ಒಂದು ರೀತಿಯಲ್ಲಿ ನಿಮ್ಮ ಪ್ರೀತಿಯನ್ನು ನೀವು ಖಂಡಿತವಾಗಿ ಪಡಿತೀರಾ. ಸೊ ಆ ವ್ಯಕ್ತಿ ಚೇಂಜ್ ಆಗ್ತಾರೆ, ಅವರಿಗೆ ಮನಸ್ಸುಂಟು ಎಲ್ಲನೂ ಸರಿಯಾಗಬೇಕು ಅಂತ. ಒಂದು ತಾಳ್ಮೆಯಿಂದ ಇರಿ, ತಪ್ಪು ನಿರ್ಧಾರಗಳನ್ನು ತಗೊಳ್ಳುವ ಪ್ರಯತ್ನವನ್ನು ಮಾಡಬೇಡಿ ಅಂತ ಹೇಳ್ತೇನೆ. ಇವತ್ತು ತಪ್ಪು ನಿರ್ಧಾರವನ್ನು ತಗೊಂಡ್ರೆ ಅದು ನಾಳೆ ಸರಿ ಮಾಡಲಿಕ್ಕೆ ಆಗಲ್ಲ. ಜೀವ ಜೀವನ ತುಂಬ ದೊಡ್ಡದು, ನೀವು ಇಷ್ಟಪಟ್ಟಿದ್ದು ಇವತ್ತಲ್ಲ ನಾಳೆ ಸಿಕ್ಕೇ ಸಿಗುತ್ತೆ. ಕಾಯುವ ತಾಳ್ಮೆ ನಿಮ್ಮಲ್ಲಿ ಇರಬೇಕು. ಹಾಗೆಯೇ ಇದೊಂದು ರೋಸ್ ಕ್ರಾಸ್ ಅನ್ನುವ ಬ್ರಾಸ್ಲೆಟ್ ಸಿಗುತ್ತೆ. ಇದರದ್ದು ಪ್ರಾಡಕ್ಟ್ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಟ್ಯಾಗ್ ಮಾಡಿರ್ತೇನೆ, ಯಾರಿಗಾದರೂ ಬೇಕಿದ್ದರೆ ಪರ್ಚೇಸ್ ಮಾಡಿ. ಇದು ಖಂಡಿತ ನಿಮ್ಮ ವ್ಯಕ್ತಿಯನ್ನು, ನಿಮ್ಮ ಪ್ರೀತಿಯನ್ನು ಸೆಳೆಯಲಿಕ್ಕೆ ಸಹಾಯ ಮಾಡುತ್ತೆ. ಇದು ಆಟೋಮೆಟಿಕ್ಕಾಗಿ ವಿದಿನ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ವರ್ಕ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ನೀವು ಧರಿಸಿದ್ದು ಹೆಣ್ಮಕ್ಳಿರ್ಬೋದು, ಗಂಡು ಮಕ್ಳಿರ್ಬೋದು, ತಮ್ಮ ಎಡ ಕೈಗೆ, ಲೆಫ್ಟ್ ಹ್ಯಾಂಡ್ಗೆ ಇದನ್ನು ಧರಿಸಬೇಕಾಗುತ್ತೆ.
ಇದು ಒಂದು ವಿದಿನ್ ತ್ರೀ ಮಂತ್ಸಲ್ಲಿ, ಅಂದರೆ ನಿಮಗೆ ಇವಾಗ within twenty one days eleven ಡೇಸಲ್ಲಿ ಇದು ರಿಸಲ್ಟ್ ಕೊಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ ನಿಮಗೆ. ಅಲ್ಲಿ ಒಂದು ಅವ್ರಿಗೆ ಮಿಸ್ ಮಾಡ್ಕೊಳ್ತಾ ಇದ್ದಾರೆ, ಅದು ನಿಮಗೆ ಗೊತ್ತಾಗಲ್ಲ. ಇಲ್ಲಿ ಏನು ರಿಸಲ್ಟ್ ಬಂದಿಲ್ಲ ಅಂತ ನೀವು ಅಂದ್ಕೊಳ್ತೀರಾ, ಬಟ್ ಇಲ್ಲ, ಅದು ನೋಡಿ ನೀವು ಆ ಬ್ರಾಸ್ಲೈಟ್ ಹಾಕಿ ನಿಮ್ಮ ಕೈಗೆ ಆ ವ್ಯಕ್ತಿಯನ್ನು ಆಲೋಚನೆ ಮಾಡ್ತೀರಾ, ಅವ್ರ ಜೊತೆ ಕಳೆದಂಥ ಸುಂದರ ಕ್ಷಣಗಳಿರ್ಬೋದು, ಆ ವ್ಯಕ್ತಿಯ ಹೆಸರು ಹೇಳ್ತೀರಾ. ಸೊ ಅದು ಅಲ್ಲಿ ರಿಫ್ಲೆಕ್ಟ್ ಆಗುತ್ತೆ. ಅಂದರೆ ಇಲ್ಲಿ ಒಂದು ಎನರ್ಜಿ ವೈಬ್ರೇಷನ್ ಅನ್ನೋದು ಏನು ಫಾರ್ಮೇಷನ್ ಆಗಿರುತ್ತೆ, ಅದು ನಿಮ್ಮ ವ್ಯಕ್ತಿ ಇದ್ದಾರಲ್ಲ ಆ ವ್ಯಕ್ತಿಗೆ ಅದು ಪಾಸ್ ಆಗುತ್ತೆ. ಇದು ತುಂಬ ಒಂದು ಅಂದರೆ ಮ್ಯಾಜಿಕ್, ಪ್ರೀತಿಗೆ ಸಂಬಂಧಿಸಿದಲ್ಲಿ ಇದು the best bracelet ಅಂತ ಹೇಳ್ತೇನೆ. ಸೊ ರೋಸ್ ಕ್ರಾಸ್ ಸ್ಟೋನ್ ಬಂದ್ಬಿಟ್ಟು ಇದು ತುಂಬ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಹಾಗಾಗಿ ನಾನು ನಾನು ಮುಂಚೆ ಪರ್ಚೇಸ್ ಮಾಡಿ ಕೊಡ್ತಾ ಇದ್ದೆ, ಇವಾಗ ಆನ್ಲೈನಲ್ಲಿ ಇದು ಅವೈಲೇಬಲ್ ಇದೆ ನೋಡಿ. ನಮ್ಮ ಪ್ರಾಡಕ್ಟ್ ಲಿಂಕ್ ಹಾಕಿರ್ತೇನೆ, ಒಮ್ಮೆ ಇದನ್ನು ಧರಿಸಿ ನೋಡಿ, ಖಂಡಿತ ಒಳ್ಳೆಯದಾಗುತ್ತೆ. ಅದಂದರೆ ನಿಮಗೇನೆ ಗೊತ್ತಾಗುತ್ತೆ ಆಟೋಮೆಟಿಕ್ಕಾಗಿ ನಿಮ್ಮ ರಿಲೇಷನ್ಶಿಪ್ ಹೀಲ್ ಆಗುತ್ತೆ. ಪ್ರೀತಿ ಅಂತ ಇಲ್ಲ, ಇವಾಗ ತಂದೆ ತಾಯಿಯ ಪ್ರೀತಿ ಇರ್ಬೋದು, ಮಕ್ಕಳ ಪ್ರೀತಿ ಇರ್ಬೋದು, ಸೊ ಅಣ್ಣ ತಂಗಿಯರ ಪ್ರೀತಿ, ಸೊ ಏನೇ ರಿಲೇಷನ್ಶಿಪ್ಪಲ್ಲಿ ಇವಾಗ ಜಗಳ ಆಗ್ತಾ ಇರ್ಬೋದು, ಪ್ರೀತಿ ಕಡಿಮೆ ಆಗಿದೆ ಗಂಡ ಹೆಂಡತಿಯ ಮಧ್ಯೆ, ಸೊ ಇದು ಅದು ಕೂಡ ಸರಿಯಾಗುತ್ತೆ. ಈ ಬ್ರಾಸ್ಲೆಟ್ ಅದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಟ್ಯಾಗ್ ಮಾಡಿರ್ತೇನೆ. ಹಾಗೆಯೇ ಪ್ರಾಡಕ್ಟನ್ನು ಬೇಕಿದ್ದರೆ ಪರ್ಚೇಸ್ ಮಾಡಿ ಒಮ್ಮೆ ಹಾಕಿಕೊಂಡು ನೋಡಿ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ಹಣಕಾಸಿಗೆ ಸಂಬಂಧಿಸಿದ್ದು, ಬಿಸ್ನೆಸ್ ರಿಲೇಟೆಡ್, ಅಥವಾ ಪ್ರೀತಿಗೆ ಸಂಬಂಧಿಸಿದ್ದು, ರಿಲೇಷನ್ಶಿಪ್ ಸಂಬಂಧಿಸಿದ್ದು, ಮದುವೆಗೆ ಸಂಬಂಧಿಸಿದ್ದು, ಅಥವಾ ಕೋರ್ಟಿನಲ್ಲಿ ಕೇಸ್ ನಡೀತಾ ಇರ್ಬೋದು, ಜಾಗದ ವಿವಾದ ಇರ್ಬೋದು, ಅಥವಾ ಮನೆ ಕಟ್ಟಬೇಕು, ಅಥವಾ ಏನೋ ಒಂದು ಆಸೆ ಉಂಟು ನಿಮ್ಮದು ಈಡೇರ್ತಾ ಇಲ್ಲ, ಏನೋ ಒಂದು ಸಮಸ್ಯೆ ಉಂಟು ಸರಿಯಾಗ್ತಾ ಇಲ್ಲ. ಸೊ ಏನೇ ಒಂದು ಸಮಸ್ಯೆ ಇರ್ಬೋದು, ಆಸೆ ಕೋರಿಕೆ ಇರ್ಬೋದು, ನೀವು ಹೇಳಿ. ನಾನು ನನ್ನ ಪರ್ಸ್ನಲ್ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಏನು ನಾನು ಮೀಸಲಿಟ್ಟಿದ್ದೇನೆ ನನ್ನ ಪ್ರಾರ್ಥನೆಯ ಟೈಮ್ನಲ್ಲಿ, ಸೊ ಅದನ್ನು ನಾನು ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಹಾಗೆಯೇ ನಿಮ್ಮ ಪರವಾಗಿ ಸೊ Mantra ಜಪವನ್ನು ಕೂಡ ಮಾಡ್ತೇನೆ. ಏನೇ ಒಂದು ವಿಷಯ ಇದ್ರೂ, ನೋವಿದ್ರೂ, ಸಮಸ್ಯೆ ಇದ್ರೂ ಹೇಳಿ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ. ಕಣ್ಣೀರು ಹಾಕಬೇಡಿ, ಕೊರಗಬೇಡಿ. ಜೀವನವೇ ಮುಗಿದು ಹೋಯಿತು ಅನ್ನುವ ತೀರ್ಮಾನದಲ್ಲಿ ಯಾವುದೇ ಒಂದು ಕೆಟ್ಟ ನಿರ್ಧಾರವನ್ನು ತಗೊಳ್ಳುವಂತಹ ಪ್ರಯತ್ನವನ್ನು ಮಾಡಬೇಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರೂ ಖುಷಿ ಖುಷಿಯಾಗಿರಿ.